ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಪೊಲೀಸ್ ತನಿಖೆ ವಿಳಂಬ, ಸುದ್ದಿಗೋಷ್ಠಿ ನಡೆಸಿದ ದೂರುದಾರರು ಮತ್ತು ಮುಖಂಡರು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮದಲ್ಲಿ ಇತ್ತೀಚೆಗೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿದ ಘಟನೆ ನಡೆದಿದ್ದು, ಘಟನೆಯಲ್ಲಿ ಭಾಗಿಯಾದ ತಪ್ಪಿತಸ್ಥರಿಗೆ ಪೊಲೀಸರು ಬಂಧಿಸಿಲ್ಲ ಎಂದು ಉಪ್ಪರಪೇಟೆ ಗ್ರಾಮದ ಎಂ ಜಮೀಲ್ ರವರು ಪೊಲೀಸ್ ಇಲಾಖೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿರವರ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪೊಲೀಸರು ಒಂದು ವಾರದೊಳಗೆ ಆರೋಪಿಗಳನ್ನು ಬಂಧಿಸಿದ್ದಲ್ಲಿ ಠಾಣೆ ಮುಂದೆ ಧರಣಿ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಗಾಯಾಳು ಎಂ ಜುನೈದ್ ಮಾತನಾಡಿ, ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಘಟನೆ ನಡೆದಿದ್ದರೂ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ತಿಳಿಸಿದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ದಿನ್ವಿಂದಳ್ಳಿ ಬೈರೆಡ್ಡಿರವರು ಮಾತನಾಡಿ, ಪೊಲೀಸರು ಪಾರದರ್ಶಕವಾಗಿ ತನಿಖೆ ಮಾಡುತ್ತಿಲ್ಲ. ಕಳೆದ 10 ವರ್ಷಗಳಿಂದ ತಾಲೂಕಿನಲ್ಲಿ ಯಾವುದೇ ವಿಧವಾದ ಘಟನೆಗಳು ನಡೆದಿಲ್ಲ. 2.5 ವರ್ಷಗಳಿಂದ ತಾಲೂಕಿನಲ್ಲಿ ಅಪರಾಧಗಳು ಹೆಚ್ಚುತ್ತಿದ್ದು, ಇದಕ್ಕೆ ಕಾರಣ ಸಚಿವ ಡಾಕ್ಟರ್ MC Sudhakar ಮತ್ತು ಬಾಲಾಜಿ ರೆಡ್ಡಿ ಎಂದು ತೀವ್ರ ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ಎಂ ಅರ್ಬಾಜ್, ಸೈಯದ್ ಅಕೀಬ್, ಎಂ ನಾಸೀರ್, ಮುರಳಿ, ಸೀನಾ ಮತ್ತಿತರರು ಉಪಸ್ಥಿತರಿದ್ದರು.
ಇರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಉದ್ದೇಶ ಏನಂದ್ರೆ ತಾರೀಕು 2/10/2025 ನಮ್ಮ ಊರಿನಲ್ಲಿ ಒಂದು ದೊಡ್ಡ ಗಲಭೆವನ್ನು ನಡೀತದೆ. ಈ ಗಲಭೆಗೆ ಕಾರಣ ಏನಂದ್ರೆ, ಇವಾಗ ಅಸಾಲ್ಟ್ ಆಗಿರೋ ನಮ್ಮ ಎಂ ಜುನೇದ್ ನನ್ನ ಸ್ನೇಹಿತರ ಮಗ, ಇವ್ರ ಕೈಗೆ ಕತ್ತಿನಿಂದ ಒಡೆದು ಅಸಾಲ್ಟ್ ಆಗಿದೆ. ಇದಕ್ಕೆ ಮುನ್ನ ನಾನು ಕೆಲವು ವಿವರವಾಗಿ ಹೇಳಕ್ ಇಷ್ಟಪಡ್ತೀನಿ. ಆಗಿನ ದಿವಸ ಸುಮಾರು 11 ಗಂಟೆಗೆ ಎಂ ಅಫ್ನಾನ್ ಅಂದ್ಬಿಟ್ಟು ಇವಾಗ ಶಫಿ ಅವ್ರ ತಮ್ಮನ ಮಗ ಅಲ್ಲೆಲ್ಲ ಹೋಟ್ಲ್ ಹತ್ರ ಕೂತ್ಕೊಂಡಿದ್ರೆ ಸುಳ್ಳು ಕಾರಣಕ್ಕೆ ಬಂದು ಇವಾಗ ಏನು ಕಂಪ್ಲೇಂಟ್ ಮಾಡಿದಾರೋ ಆ ಹಿರಿಯರೆಲ್ಲ ಆ ಅಕ್ಯೂಸರ್ಸ್ ಎಲ್ಲ ಸೇರ್ಕೊಂಡು ಆತನ ಮೇಲೆ ಗಲಾಟೆ ಮಾಡ್ತಾರೆ 11 ಗಂಟೆಗೆ.
ಬೆಳಿಗ್ಗೆ.
ಮಧ್ಯಾಹ್ನ 3 ಗಂಟೆಗೆ ನನಗೆ ಮತ್ತು ಶಫಿ ಅವರಿಗೆ ಆ ವರ್ತಮಾನ ನಮಗೆ ತಲುಪ್ತದೆ. ನಾವು ಹೋಗಿ ಅಲ್ಲಿ ಕುತ್ಕೊಂಡಿರೋವಾಗ ಆ ಗಲಾಟೆ ಮಾಡಿರೋರು ಪ್ರೆಸ್ ಯಾರೋ KR ಪುರಂನಿಂದ ಕೆಲವು ರೌಡಿಗಳನ್ನ ಕರೆಸ್ಕೊಂಡು ನಮ್ಮ ಮುಂದೆ ಅವ್ರು ಮಾತಾಡಕ್ ಬಿಟ್ರು. ನಾವಿಷ್ಟೇ ಹೇಳಿದ್ವಿ, ಶನಿವಾರ ನಾವು ಮಕ್ಕಾ ಮದೀನಾಗ ಹೋಗ್ಬೇಕಾಗಿದೆ, ಆದ್ದರಿಂದ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತೀವಿ, ನಾವು ಒಂದು 25ನೇ ತಾರೀಕಿಗೆ ನಿಮ್ಮ ಏನಿದೆ ನಿಮ್ಮ ಕಂಪ್ಲೇಂಟು ನಾವು ಬಗೆಹರಿಸ್ತೀವಿ ಅಂದ್ಬಿಟ್ಟು ನನ್ನ ಮೇಲೆ ಸ್ವಲ್ಪ ಕೂಗಾಡಿದ್ರು, ಬೇರೆಯವ್ರ ಮೇಲೆ ಸ್ವಲ್ಪ ಕೂಗಾಡಿದ್ರು. ನಾವೆಲ್ಲ ಊರನ್ನ ಇನ್ನ ಕೆಲವು ಹಿರಿಯರು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಇದ್ರು. ಎಲ್ಲರೂ ಸಮಾಧಾನವಾಗಿ ಅವ್ರಿಗೆ ಹೇಳಿದ್ರಿ, ಬೇಡಪ್ಪ ಹೋಗ್ರಿ ಅಂತ. ನಾವು ಮನೆಗೆ ಬಂದ್ವಿ. ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ರು. ನಾನು ಶಫಿ ಅವರೆಲ್ಲ ಶಫಿ ಮನೆಗೆ ಹೋದ್ರು, ಹುಡುಗರೆಲ್ಲ ಹೋದ್ರು. ಅಷ್ಟರೊಳಗೆ 5:30 6 ಗಂಟೆಗೆ ಸುಮಾರು 6, 6:30 ಟೈಮ್ನಲ್ಲಿ ಇವರು ಬಂದು ಕೆದಕೊಂಡು ರಾಡ್ಗಳು, ಶಾಖಗಳು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ನಾನು ಒಂದು 50 ವರ್ಷದಿಂದ ಅಧಿಕಾರ ಏನು, ರಾಜಕೀಯ ಏನು ಅನ್ನೋದು ನೋಡ್ಕೊಂಡು ಬಂದಿದ್ದೀನಿ. ಇಂಥ ಮುಟ್ಟಾಲ್ ಕೆಲಸಗಳು ನಾವು ಎಂದೂ ಮಾಡಕ್ ಹೋಗಿಲ್ಲ. ನಾವೆಲ್ಲ ತಾವು ವಿಚಾರಿಸ್ಕೋಬಹುದು. ಉಪ್ಪರಪೇಟೆ ಅನ್ನೋದು ನಾವು ನಮ್ಮ ಒಂದು ನೇತೃತ್ವದಲ್ಲಿ ನಾವು ಶಾಂತಿ ವ್ಯವಸ್ಥೆನ ಕಾಪಾಡ್ಕೊಂಡು ಹೋಗಿದ್ದೀವಿ ಇದುವರೆಗೆ ಅಷ್ಟೇ. ನಾವು ಹೋಮ್ ಮಿನಿಸ್ಟರ್ ಆಫೀಸನ್ನು ಅಡ್ಮಿನಿಸ್ಟ್ರೇಷನ್ ಮಾಡಿದ್ದೀವಿ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿಸಿ ಇದು ಮಾಡ್ಕೊಂಡ್ರೆ, ಆಮೇಲೆ ನಮ್ಮ ಮಾನ್ಯ ಜೆ.ಕೆ. ಕೃಷ್ಣಾರೆಡ್ಡಿ ಅವರ 10 ವರ್ಷದ ಅವಧಿಯಲ್ಲಿ ಯಾವುದೇ ಇಂಥ ಘಟನೆಗಳಿಗೂ ನಾವು ಪ್ರೋತ್ಸಾಹ ಕೊಡಕ್ ಹೋಗಿಲ್ಲ. ಶಾಂತಿ ಪ್ರಿಯರಾಗಿದ್ದೀವಿ, ಎಲ್ಲ ಶಾಂತಿಯಿಂದ ಇರಬೇಕು ಅಂತ ನಾವು ಭಾವಿಸ್ಕೊಂಡು ಹೋದಿವಿ. ಕೆಲವರು ದುಡ್ಡು ಬಲ, ಇವರಿಗೆ ದುಡ್ಡು ಬಲ, ಅಧಿಕಾರದ ಬಲ, ಈ ಎರಡು ಬಲಗಳು ಸೇರ್ಕೊಂಡು ಸಣ್ಣ ಪುಟ್ಟವರಿಗೆ ಈ ತರ ಮಾಡಿದ್ರೆ ನಾಳೆ ದಿವಸ ಊರಿನಲ್ಲಿ ನಾವು ಹೆಂಗ್ ಬದುಕಬೇಕಾಗಿರೋದು, ನಮ್ಮ ಮಕ್ಕಳು ಹೆಂಗ್ ಬದುಕಬೇಕಾಗಿರೋದು ಅನ್ನೋದು ನಮ್ಗೆ ಒಂಥರ ಎದುರಾಗಿದೆ. ಅದೇ ತರ ಹೋಗಿ ನಾವು ಇದು ಆದ್ಮೇಲೆ ನನ್ನ ಮನೆ ಮುಂದೆನೆ ಆಯ್ತು ಇದೆಲ್ಲ ಘಟನೆ. ನಮ್ಮ ಹುಡುಗ ಓಡಿ ನನ್ನ ಮನೆಗೆ ಬಂದ್ಬಿಟ್ನ, ಅಪ್ಪ ಅಂಕಲ್, ಅಪ್ಪ ಅವ್ರಿಗೆ ಸಾಯಿಸಕ್ಕೆಲ್ಲ ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ ನೋಡಿ ಎಲ್ಲ ರಾಡಿಗಳು. ನಾನು ಆಚೆ ಬಂದು ನೋಡಿದಾಗ 3 3 4 4 ಅಡಿ, 10 10 5 5 ಅಡಿದು ಒಂದೊಂದು ಪ್ಲೇಟ್. ನನ್ನ ಜೀವನದಲ್ಲಿ ನಾವು ಅದು ಮುಟ್ಟು ಇಲ್ಲ, ನಾವು ನೋಡು ಇಲ್ಲ. ಅಂಥದಕ್ಕೆ ನಾವು ಮೊದಲನಾಗೆ ಹೇಳಿದ್ದೀನಿ, ನಾವಂತೂ ಅದು ಅಂಥದಕ್ಕೆ ಯಾವುದಕ್ಕೆ ಅವಕಾಶ ಕೊಡಲಿಲ್ಲ. ಬೇಕಾದ್ರೆ ನಮ್ಮ ಮಿತ್ರರೆಲ್ಲರೂ ಇದ್ದಾರೆ. ನಾವು ಎಷ್ಟು ಶಾಂತಿ ಪ್ರಿಯತೆಯಿಂದ ಆ ಊರನ್ನ ಕಾಪಾಡಿಕೊಂಡು ಸುತ್ತೂ ಊರುಗಳಲ್ಲವ್ರಿಗೆ ಹೆಂಗೆ ನಾವು ಸಂಪರ್ಕ ಮಾಡಿಕೊಂಡು ಎಲ್ಲರೂ ಒಂದು ಅಣ್ಣ ತಮ್ಮಂದ್ರ ಇದ್ದೀವಿ ಅನ್ನೋದು ಒಂದು ಉದಾಹರಣೆ ಇದೆ ನಮ್ದು. ಈ ಘಟನೆಯಲ್ಲಿ FIR ಆಗಿದೆ. FIR 6-7 ಜನ ಮೇಲೆ FIR ಮಾಡಿ ಮೇನ್ ಅಕ್ಯೂಸ್ ಯಾರಿದ್ದಾರೆ ಅವರಿಗೆ ಬೇಲ್ ಕೊಟ್ಟಿದ್ದಾರೆ. ಕೊರ್ಲಿ, ಅದು ನ್ಯಾಯಾಲಯಕ್ಕೆ ಬಿಟ್ಟಿದ ವಿಷಯ, ನಮ್ಗೆ ಸಂಬಂಧ. ಪೊಲೀಸ್ನವರು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಏನ್ ತಪ್ಪಾಗಿದೆ ನಮ್ಮಿಂದ? ನಾವೇನ ರೌಡಿಗಳ? ಇಲ್ಲ ರೌಡಿ ಶೀಟರ್ಸ್ ನಮ್ದ ಮೇಲೆ ಏನಾನ ಇದೆಯಾ? ಇಲ್ಲ ಏಟ್ ತಿಂದಿರೋ ಹುಡುಗರ ಮೇಲೆ ಏನಾನ ರೌಡಿ ಶೀಟರ್ ಏನಾನ ಕೇಸಸ್ ಇದೆಯಾ? ಆತ ಒಂದು ಎಜುಕೇಟೆಡ್ ಫೆಲೋ, ಇದು ವ್ಯಾಪಾರಸ್ಥ, ತನ್ನಷ್ಟಕ್ಕೆ ತಾನಿದ್ದು ತಮ್ಮ ತಂದೆನ ಅಸಾಲ್ಟ್ ಮಾಡಕ್ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಾಗ ನಮ್ಮ ಮನೆ ಮುಂದೆನೆ ಬಂದು ಇವರೆಲ್ಲ ಕತ್ತಿಗಳು ತಗೊಂಡು ವಿತಿನ್ ಇದೇನು ಪಿಕ್ಚರ್ಗಳು ನೋಡಿ ಬಹಳ ದಿವಸ ಆಗಿದೆ. ಆದ್ರೂ ಒಂದು ವಿಷಯ ಒಂದೊಂದು ನೋಡ್ತೀವಿ, ಆ ಪಿಕ್ಚರ್ ನಲ್ಲಿ ಹೆಂಗ್ ತರ ಯಾವ ತರ ಅಟ್ಯಾಕ್ ಮಾಡ್ತಾರೆ ಆ ತರ ಅಟ್ಯಾಕ್ ಮಾಡ್ಬಿಟ್ಟು 4-5 ಕಾರ್ 3 ಕಾರ್ನಲ್ಲಿ ಇವ್ರು ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಇಷ್ಟೇ ನಾನು ಪೊಲೀಸ್ನವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ ಬಯಸ್ತೀನಿ, ಈ ತರ ಪರಿಸ್ಥಿತಿ ಉಬ್ಬೋದು ಆದ್ರೆ ನಾಳೆ ದಿವಸ ಇನ್ನ ಕೆಟ್ಟದಾಗಿ ನಡ್ಕೊಳ್ಳುವಂತ ಸನ್ನಿವೇಶಗಳು ಬರ್ತವೆ. ಅದಕ್ಕೆಲ್ಲ ಅವಕಾಶ ಕೊಡ್ಬೇಡಿ. ನಾವೇನ್ ನಮ್ ಪರ ಮಾಡಿ ಅಂದ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾ ಇಲ್ಲ. ಏನಿದೆ ಕಾನೂನು ಭದ್ರವಾಗಿ ನಡ್ಕೊಳ್ಳಿ, ನಮ್ಮನ್ನ ಕಾನೂನು ಕೊಡಿಸಿ ಅಂದು ನಾವು ಆವತ್ತು ಇದೇ ಪದ ಹೇಳ್ತಾ, ನ್ಯಾಯಭದ್ರವಾಗಿದ್ರೆ ಮಾಡಿ, ಅನುಕೂಲ ಮಾಡಿ, ಅನ್ಯಾಯ ಇದ್ರೆ ನೀವು ಮಾಡಬೇಡಿ ಅಂತ ನಾವು ಅನೇಕ ಸಲ ನಾನೇ ಹೇಳ್ಕೊಂಡು ಬಂದಿದ್ದೀನಿ, ತಮ್ಗೆಲ್ಲ ಅದು ಗೊತ್ತಿದೆ. ಆದ್ರೂ ಸಹ ಒಬ್ಬನಿಗೆ ಬೇಲ್ ಕೊಟ್ಟು ಇನ್ನು ಉಳಿದವರೆಲ್ಲ ಅಕ್ಯೂಸರ್ಸ್ ಇದ್ದಾರೆ. ಈಗಿನ ಟೆಕ್ನಾಲಜಿನಲ್ಲಿ ಫೋನ್ ಆನ್ ಮಾಡಿದ್ರೆ ಎಲ್ಲಿದ್ದಾನೆ ಅಕ್ಯೂಸ್ ಏನು ಅನ್ನೋದು ಪೊಲೀಸ್ನವರಿಗೆ ಗಮನ ಬರೋದು. ಇದು ಯಾಕೆ ಇಷ್ಟು ರಾಜಕೀಯ ಒತ್ತಡನ ನಿಮಗೆ ಪೊಲೀಸ್ನವರಿಗೆ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ನಾವ್ ಏನ್ ಕೇಳ್ತಾ ಇದೀವಿ ನಿಮಗೆ? ಏನೋ ಅವ್ರು ತಕೊಂಡ್ ಬಂದು ನಮ್ಮ ಹುಡುಗನ ಕೈ ಕೊಯ್ದಿದ್ದಾರೆ, ನೀವು ಅವ್ರ ಕೈ ಕೊಯ್ದ್ಬಿಡಿ ಅಂತ ಕೇಳ್ತಾ ಇದೀವ? ಏನಿಲ್ವೇ? ನ್ಯಾಯ ಕೊಡಿಸಿ. ನಾಳೆ ದಿವಸ ತಾಲೂಕ್ನಲ್ಲೆಲ್ಲ ಈ ಸಂದೇಶ ಆಗ್ಬೇಕು, ಇಂಥ ಘಟನೆಗಳು ಆಗಿದ್ರೆ ಪೊಲೀಸ್ನವ್ರು ನಾವು ಇದೀವಿ ಅನ್ನೋದನ್ನು ನಿಮ್ಮ ಸ್ಟ್ಯಾಂಡ್ ಅನ್ನ ತೋರಿಸ್ಬೇಕು ಅಂತ. ನಿಮ್ಗೆ ಎಲ್ಲ ರಾಜಕೀಯ ಇದು ಒತ್ತಡ ಇರೋದು ಇಲ್ಲ, ರಾಜಕೀಯ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರೋದು ನಮಗೂ ಇದೆ, ಸ್ಟೇಟ್ ಲೆವೆಲ್ ನಲ್ಲಿ ಇದೆ, ಸೆಂಟ್ರಲ್ ಲೆವೆಲ್ಗೂ ಆಗಿದ್ರು ಹೋಗಿ ನಾವು ಮಾಡೋ ಇದು ಇದೆ. ಆದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸ್ಕೊಂಡು ದಯವಿಟ್ಟು ಇದ್ರ ಮುಂದೆ ಏನಾಗ್ಬೇಕು ಅನ್ನೋದನ್ನು ನಡ್ಕೋಬೇಕು. ಇಲ್ದಿದ್ರೆ ನಮ್ಮ ನಾಯಕರು ನಾವು ಎಲ್ಲರೂ ನಮ್ಮ ಎಷ್ಟಿದೆ ಸರ್ಕಲ್ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ನಿಮ್ಮ ಸ್ಟೇಷನ್ ಮುಂದೆ ಒಂದ್ ದಿವಸ ನಾವು ಉಪವಾಸ ಧರಣಿಯನ್ನು ಮಾಡಕ್ಕೆ ನಾನು ಬಯಸ್ತೇನೆ, ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ ಈ ಘಟನೆಗೆ ಸಂಬಂಧಪಟ್ಟಂಗೆ ಎಷ್ಟು ಜನ ಮೇಲೆ FIR ಮಾಡಿದ್ದಾರೆ, ಅಬ್ಸ್ಕ್ಯಾಂಡ್ ಎಷ್ಟು ಜನ ಆಗಿದ್ದಾರೆ, ಯಾರನ್ನ ಅರೆಸ್ಟ್ ಮಾಡಿಲ್ಲ?
7 ಮೆಂಬರ್ಸ್ ಮೇಲೆ FIR ಆಗಿದೆ. FIR copy ನನ್ನ ಬಳಿ ಇದೆ. ಬೇಕಾದ್ರೆ ಹೆಸರುಗಳು ಏನಿದೆ, 306 ಏನ್ ಹಾಕಿದ್ದಾರೆ, ಬೇರೆ ಸೆಕ್ಷನ್ಗಳು ಏನ್ ಹಾಕಿದ್ದಾರೆ ಅನ್ನೋದು ವಿವರವಾಗಿ ಇದರಲ್ಲಿ ಇದೆ. ಒಬ್ಬ ಏನೋ ಹೆಲ್ತ್ ಗ್ರೌಂಡ್ಸ್ ತೋರಿಸ್ಬಿಟ್ಟು ದುಡ್ಡು ಬಲ ತೋರಿಸಿ ಅವನ್ ಬೇಲ್ ತಗೊಂಡಿದ್ದಾನೆ. ಉಳಿದಿದ್ದ 6 ಜನ ಇದ್ದಾರೆ, ನಮಗೂ ಗೊತ್ತಿಲ್ಲ ಎಲ್ಲಿದ್ದಾರೆ ಅನ್ನೋದು. ಪೊಲೀಸ್ನವ್ರಿಗೇನು ಹೆಚ್ಚು ಮಾತಿಲ್ಲ, ವಿತ್ ಇನ್ ಸೆಕೆಂಡ್ಸ್ ಅವ್ರಿಗೆ ಹುಡುಕ್ಬೋದು. ಆದ್ರೆ ಏನು ಪೊಲೀಸ್ನವರು ಪಾಪ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಭಾವಿಸ್ತೇನೆ.
ಎಂ ಜುನೇದ್, ಉಪ್ಪರಪೇಟೆ ನಿವಾಸಿ. ನಮ್ಮ ತಂದೆ ಹೆಸರು ಎಂ ಶಫಿ ಅಂತ. ನಮ್ಮ ಮೇಲೆ ದಾಳಿ ಆಗಿದೆ. ಯಾವಾಗಂದರೆ 2ನೇ ತಾರೀಕು ಅಕ್ಟೋಬರು ಸುಮಾರು 10 ಗಂಟೆ ಟೈಮಲ್ಲಿ ನಮ್ಮ ಮೇಲೆ ದಾಳಿ ಆಗಿದೆ. ಏನಾಗಿದೆ ಅಂದರೆ, ನಮಗೂ ಅವ್ರಿಗೂ ಮೊದಲೇ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಕಲಂದರ್ ಶರೀಫ್ ಅವರು ಮಗನು ಸನ್ವಿ ಶರೀಫ್, ಅವ್ರ ಹಳ್ಳಿಯ ಜೀಶಾನ್ ಶರೀಫ್ ಅವ್ರು ಬೆಂಗಳೂರಿಂದ ರೌಡಿಗಳನ್ನ ಕರ್ಸ್ಕೊಂಡ್ ಬಂದ್ಬಿಟ್ಟು ನಮ್ಮ ಮಸೀದಿ ಮುಂದ್ಗಡೆ ನಮ್ಮ ತಂದೆ ಮೇಲೆ, ನಮ್ಮ ಅಣ್ಣ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿಯವ್ರ ಮೇಲೆ, ಎಲ್ಲರ ಮೇಲೆ ಲಾಂಗ್ಲು ಮಚ್ಚುಗಳು ಎತ್ಕೊಂಡು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ನಾವು ನಮ್ಮ ತಂದೆಯವರು, ನಾನು ರಾತ್ರಿಯೇ ನಮ್ಮ MVJಗೆ ನಾನು ಹಾಸ್ಪಿಟಲ್ಗೆ ನಾನು ರವಾನೆ ಮಾಡಿದ್ದಾರೆ. ನಮ್ಮ ತಂದೆಯವರೆಲ್ಲರೂ ಸೇರಿಬಿಟ್ಟು ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು FIR ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಈ ಥರ ನಮ್ಮ ಮೇಲೆ ಘಟನೆ ನಡೆದಿದ್ದಾರೆ. ನಮ್ಮ ಜಮೀಲ್ ಅಂಕಲ್ ಅವರು, ನಮ್ಮ ತಂದೆಯವರು, ನಮ್ಮ ಊರವರು ಎಲ್ಲ ಹೋಗ್ಬಿಟ್ಟು ಅವಾಗ FIR ಮಾಡಿಬಿಟ್ಟು ಬಂದಿದ್ದಾರೆ. ಅಕ್ಟೋಬರ್ 3ಗೆ FIR register ಆಗಿದೆ. ಈ ತನಕ ಇವಾಗವರೆಗೂ ನಮಗೆ ಪೊಲೀಸ್ ಸ್ಟೇಷನಿಂದ 27 ಡೇಸ್ ಆಗಿದೆ. ಇವಾಗವರೆಗೂ ಯಾರನ್ನೋ ಒಬ್ಬರು ಯಾರೊಬ್ರಿಗೂ ಅವರು ಅರೆಸ್ಟ್ ಮಾಡಿಲ್ಲ. ಒಬ್ಬರಿಗೆ ಕಲಂದರ್ ಶರೀಫ್ ಅವ್ರಿಗೆ ಇವತ್ತು ಅಲ್ಲ, ಕಲಂದರ್ ಶರೀಫ್ ಅವ್ರಿಗೆ ಬೇಲ್ ಆಗಿದೆ. ಬಟ್ ಇಲ್ಲಿ ಸನ್ವೀರ್ ಶರೀಫು, ಸೈಯದ್ ಅದ್ನಾನು, ಅಸ್ಗರ್ ಅಲಿ ಖಾನು, ಫಿರ್ದೋಸ್ ಶರೀಫು, ಜೀಶಾನ್ ಶರೀಫ್, ಅಬ್ರಾರ್ ಪಾಷಾ, ಇವ್ರು 6 ಜನನ ಇವಾಗವರೆಗೂ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಅರೆಸ್ಟು ಆಗಿಲ್ಲ. ಅವರು ಇವತ್ತವರೆಗೂ 27 ಡೇಸ್ ಆಗಿದೆ, ಒಬ್ಬರನ್ನು ಅರೆಸ್ಟ್ ಮಾಡಿಲ್ಲ, ಒಬ್ಬರನ್ನು ಬಂದ್ಬಿಟ್ಟು ಕೇಳಿಲ್ಲ. ನಮ್ಮ ಮನಸ್ಸಲ್ಲಿ ಏನು ನೋವು ಅಂದ್ರೆ, ಪೊಲೀಸು ಇವಾಗವರೆಗೂ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಮೇಲೆ ಕಾನೂನು ರೀತಿಯಲ್ಲಿ ನಮಗೆ ಏನು ನಮ್ಮ ಸಹಕಾರ ಮಾಡಿಲ್ಲ ಅಂತ ನಮಗೊಂದು ಮನಸ್ಸಲ್ಲಿ ನೋವು ಐತೆ, ಕೊರತೆ ಐತೆ. ಇವತ್ತೇನು ಎಲ್ಲರೂ ಮಾಧ್ಯಮ ಮಿತ್ರರು ಇಲ್ಲಿ ಸೇರಿದ್ದೀರಾ, ನಮಗೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ನಮ್ಮೂರಲ್ಲಿ ಏನಾಗಿದೆ ಘಟನೆ ಬೇರೆಯವರಲ್ಲಿ ಯಾರಿಗೂ ಪೊಲೀಸವರು ಈ ಥರ ಅವಕಾಶ ಕೊಡಬಾರ್ದಂತ ನಮ್ದು ವಿನಂತಿ ಐತೆ. ಇನ್ನೊಂದು ಮತ್ತೆ ಏನಂದ್ರೆ, ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ನಾವು ಧರಣಿ ಕುತ್ಕೊಬೇಕಂತ ನಾವು ಡಿಸೈಡ್ ಮಾಡಿದೀವಿ. ನಮ್ಮ ಎಲ್ಲರೂ ನಮ್ಮ ಕಡೆಯಿಂದ ಎಲ್ಲರೂ ನಮ್ಮ ಗ್ರಾಮಸ್ಥರಿರಲಿ, ನಮ್ದು ಇಲ್ಲಿ ನಮ್ಮ ಟೀಮ್ ಏನೈತೆ ಎಲ್ಲರೂ ಹೋಗ್ಬಿಟ್ಟು ಮುಂದ್ಗಡೆ ಧರಣಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಇನ್ ಫ್ಯೂಚರಲ್ಲಿ ನಾವು ಮಾಡ್ತೀವಂತ ನಮಗೆ ಇದೈತೆ. ಧನ್ಯವಾದಗಳು.
ಇಲ್ಲಿ ಸೇರಿರ್ತಕ್ಕಂಥ ನಮ್ಮ JDS ಪಕ್ಷದ ಎಲ್ಲ ಮುಖಂಡರುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸುತ್ತೇನೆ. ಈ ಉಪ್ಪರಪೇಟೆಯಲ್ಲಿ ನಡೆದಂಥ ಘಟನೆಯನ್ನು ಕೂಲಂಕುಷವಾಗಿ ನಮ್ಮ ಜಮೀಲ್ ಸಾಹೇಬರು ವಿವರಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದೇ ಒಂದೇ ಸುಧಾಕರ್ ಅಂತ ಕೇಳ್ತಾ ಇರ್ತಾನೆ ಅಷ್ಟೇ. ಅದು ಬಿಟ್ಟು ಏನು ಮಾಡೋದು ಅವ್ರು. ನಮ್ಗಾದ ಬೇಕಾದರೆ ಇಮ್ಮಿಡಿಯೇಟ್ ಆಕ್ಷನ್ ಮಾಡ್ತಾನೆ, ಜೀಗ ಹಾಕ್ತಾನೆ, ಎಳ್ಕೊಂಬರ್ತಾರೆ, ಪೊಲೀಸ್ ರಾತ್ರಿ ಕರೆಸ್ತಾರೆ, ಮನೆಗಳಿಗೆ ದರೋಡೆ ಮಾಡಿಸ್ತಾರೆ. ಆದರೆ ನಮ್ಮವ್ರಿಗೆ ಇವ್ರಿಗೆ ಅವ್ರಿಗೆ ಅನ್ಯಾಯ ಆಗಿದ್ರೆ ಅನ್ಯಾಯ ನಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಸುಧಾಕರ್ ಬಾಲಾಜಿ ಒಂದು ಫೋನ್ ಹಾಕಿದ್ರೆ ಸಾಕಷ್ಟೇ ಅವನಿಗೆ.
ಬಂದ್ಸಲ್ಲ, ಓಡಿಸಲ್ಲ, ಏನು ಮಾಡಲ್ಲ. ಇದೇ ವಿಚಾರವಾಗಿ ಬೆಲೆ ಗೊತ್ತಾದ ಮೇಲೆ DYS ಮುರಳೀಧರ್ಗೆ ಹೇಳಿದ್ದೀನಿ, ಸರ್ ಈ ಥರ ಆಗ್ತಾ ಇದೆ ಸರಿ ಅಂತ ಹೇಳಿದ್ದೀನಿ. ಅವ್ರಿಗೆ ಮತ್ತೆ ಹೇಳ್ತೀನಿ, DYS ಸಾಹೇಬ್ರೆ, ಅವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನೀವು ಅದು ಮುಂದೆ ಇಳಿದು ಒಂದು ವಾರದಲ್ಲೇ ಏನಾದರೂ ನೀವು ಅದು ಬಂಧಿಸಿಲ್ಲ ಅಂದರೆ ನಮ್ಮ ಪಕ್ಷದ ವತಿಯಿಂದ ತಾಲೂಕಿನಾದ್ಯಂತ ಎಲ್ಲ ಜನರು ಸೇರಿ ಒಂದು 2,500 3,000 ಸೇರಿ ಧರಣಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವಾಗ ಆರೋಪಿನ ಬಂಧಿಸಿರೋ ಕಾರಣ ನೇರವಾಗಿ ಸಚಿವರೇ ಕಾರಣ ಅಂತೀರಾ?
ನೇರವಾಗಿ ಸಚಿವರು ಬಾಲಾಜಿಯವರೇ ಕಾರಣ, ಯಾರು ಇಲ್ಲ. ಅವ್ರಿಗೆ ಫೋನ್ ಮಾಡ್ತಾರೆ. ಇದೊಂದೇ ಅಲ್ಲ, ತಾಲೂಕಿನ ಎಲ್ಲ ಸ್ಟೇಷನ್ ಇದೇ ಬಾಧೆ ಆಗಿದೆ ನಮಗೆ JDS ಕಾರ್ಯಕರ್ತರಿಗೆ. ಇದೊಂದಾದ್ರೆ ಬಿಡ್ಬೋದು, ಒಂದಲ್ಲ, ಎಲ್ಲ ಸ್ಟೇಷನಲ್ಲೂ ಬಟ್ಲಪಲ್ಯ ಇದೆ, ಕಂಸಾರಪಲ್ಯ ಇದೆ, ಎಲ್ಲ ಇದೆ. ನಾವು ಅನ್ಯಾಯ ಪಡ್ತಾ ಇದ್ದೀವಿ, ಅವ್ರು ದಬ್ಬಾಳಿಕೆ ನಡೆಸ್ತಾನೆ ಇದ್ದಾರೆ. ಕಳೆದ 10 ವರ್ಷದಿಂದ ಯಾವ್ದಾದ್ರು ನಡೆದಿತ್ತ ಪತ್ರ ಹೇಳಿ ಹೋಗ್ಲಿ. 10 ವರ್ಷ ಯಾವ್ದು ನಡೆದಿತ್ತ? ಒಂದು ಅಟ್ರಾಸಿಟಿ ಕೇಸ್ ಇಲ್ಲ, ಒಂದು ಕೊಲೆ ಇಲ್ಲ, ಒಂದು ದರೋಡೆ ಏನಿಲ್ಲ, ಆರಾಮಾಗಿತ್ತು. ಇವಾಗ 2.5 ವರ್ಷದಿಂದ 200 ಕೇಸ್ ಬಿದ್ದಿದ್ದೇವೆ JDS ಅವ್ರ ಮೇಲೆ. ಅಟ್ರಾಸಿಟಿಗೆ ಮಾತ್ರ ಅಟ್ರಾಸಿಟಿ ಅಟ್ರಾಸಿಟಿ ಅಟ್ರಾಸಿಟಿ. ಯಾಕೆ ಇದು ಪೊಲೀಸ್ ವೈಫಲ್ಯ ಇದು? ಅದೇ ಪ್ರಭಾಗವನ್ನು ನಮ್ಮ ಜಯಕೃಷ್ಣ ಎಲ್ಲರೂ ಎಷ್ಟೋ ಸಲ ಬಂದಿದ್ದಾರೆ, ಯಾರನ್ನ ಪೊಲೀಸ್ ಅವ್ರನ್ನ. ಅವ್ರಿಗೂ ಏನು ತಿಳುವಳಿಕೆನೇ ಇಲ್ಲ, ಬರ್ತಾನೂ ಇಲ್ಲ. ಅವ್ರು ಏನೇ ಹೇಳಿದ್ರೆ ಅದು ಮಾಡ್ತಾ ಇರೋದು ಅಷ್ಟೇ ಅವರು. ಇದ್ರ ಬಗ್ಗೆ ದಿವಸ ಮುರಳೀಧರ್ ಸಾಹೇಬ್ರೆ, ನೀವು ಮುಂದೆ ಇದ್ದು ಇವಾಗ ಸೂಚನೆ ಕೊಟ್ಟವರಿಗೆ ಒಂದು ವಾರದಲ್ಲಿ ಬಂಧಿಸಿಲ್ಲ ಅಂದ್ರೆ ಮುರಳೀಧರ್ ಸಾಹೇಬ್ರೆ, ನಾವು ಉಗ್ರ ಹೋರಾಟ ಮಾಡಿ ಸಿದ್ಧವಾಗಿದ್ದೀವಿ, ಅದು ಎರಡನೇ ಮಾತಿಲ್ಲ.